Darshan ಒಬ್ಬ ಮೇರು ನಟ ಅನ್ನೋದರಲ್ಲಿ ಅದ್ರ ಬಗ್ಗೆ ಯಾರಿಗೂ ಏನು ಅನುಮಾನ ಇಲ್ಲ. ಆದ್ರೆ darshan ಬೆಳೆದು ಬಂದ ರೀತಿ, ಅವ್ರ ತಂದೆ ವಿಲನ್ ಆಗಿ ಕೆಲಸ ಮಾಡ್ತಿದ್ರು. ಅವರ ಅತ್ಯಂತ ಕಷ್ಟದ ಕುಟುಂಬಗಳು, ಅವರ ನಿಧನದ ನಂತರ ಕಷ್ಟ ಅನುಭವಿಸಿ ತಾಯಿ ಮಗನ್ನ, ಅವರ ತಂಗಿ ಮತ್ತು ಇತರೆ ಮಕ್ಕಳನ್ನ ಅತ್ಯಂತ ಕಷ್ಟದಲ್ಲಿ ಜೀವನನ ಬೆಳೆಸಿ ಇವರು ಕೂಡ darshan ಅತ್ಯಂತ ಕಷ್ಟದಲ್ಲೇ ಬಂದಿದ್ದಾರೆ. ಈಗ ನಿಮ್ಗೆ ಇಂಡಸ್ಟ್ರಿಗೆಲ್ಲ ಗೊತ್ತಿದೆ, ಜನರಿಗೆ ಗೊತ್ತಿದೆ, ಆತ ಮೊದಲನೇದಾಗಿ ಯಾವುದೇ ಒಂದು ಚಾನ್ಸ್ ಸಿಗ್ತಿರ್ಲಿಲ್ಲ. ಸೀರಿಯಲ್ ಅಲ್ಲಿ ಅವರು ಕೆಲಸ ಮಾಡಿದ್ದಾರೆ. ಹಾಗೆ ಯಾವುದೇ ಒಂದು ನಾಯಕನಾಗಿ ಹುಟ್ಟುತ್ತಿದ್ದಾಗೆ ನಾಯಕನಾಗಿ ಬಂದಂತ ನಟನಲ್ಲ. ಈಗಿದ್ರೂ ಕೂಡ ಆತನಿಗೆ ಕೆಲವೊಬ್ಬರು ಸಲಹೆ ಹೇಳಿರೋ ಮೇರೆಗೆ ಅವರು ನೀನಾಜಮ್ಮಲ್ಲಿ ತರಬೇತಿ ಪಟ್ಟು ಅಲ್ಲಿಂದ ಬಂದು ಹಂತ ಹಂತವಾಗಿ ಬೆಳೆದಿರ್ತಕ್ಕಂಥ ವ್ಯಕ್ತಿ. ಯಾವಾಗ ಉತ್ತುಂಗಕ್ಕೆ ಏರ್ತಾರೆ ಅವಾಗ ಒಂದು ಅಂಥವ್ರಿಗೆ ನಾವು ಹೇಳೋದೇನೆಂದ್ರೆ ಗುರುಕುಲ ಶಿಕ್ಷಣ ಅತಿ ಮುಖ್ಯ. ಈಗ ತಾಯಿ ಅಷ್ಟೆಲ್ಲ ಹೇಳ್ಕೊಟ್ಟಾಗಲೂ ಕೂಡ ಯಾವಾಗ ಒಬ್ಬರಲ್ಲಿ ಹಣ, ಅಧಿಕಾರ, ಫೇಮು ಅಂದ್ರೆ ಹೆಸರು ಇವೆಲ್ಲ ಒಟ್ಟಿಗೆ ಸೇರಿದಾಗ ಏನಾಗ್ಬಿಡುತ್ತೆ, ತನ್ನಷ್ಟಕ್ಕೆ ತಾನೇ ಅಹಂಕಾರ ಬಂದು ರಾವಣಾಸುರರ ತರ ಆಗ್ಬಿಡ್ತಾರೆ. ಅವ್ರಿಗೆ ಎಂಥ ಪ್ರಜ್ಞಾವಂತ ಮನುಷ್ಯರು ಎದುರು ಕಂಡ್ರು ಕೂಡ ನಾವೆಲ್ಲ ಲಿಲಿಪುಟಿ ಅನ್ಸ್ತಾರೆ ಕಾಣ್ತಾರೆ. ಹೀಗಾಗಿ ಹಣ, ಹೆಣ್ಣು, ಹೊನ್ನು, ಮಣ್ಣು ಮೂರು ಯಾವಾಗ ಅವ್ರಿಗೆ ಸಿಕ್ತೋ ಪ್ರಪಂಚ ಇಷ್ಟೇ ಅಂತೇಳಿ ನಮ್ಮ ಸಂವಿಧಾನ ಆಗಲಿ ನಮ್ಮ ಸರ್ಕಾರದ ಕಾನೂನುಗಳಾಗಲಿ ಅವರ ಗೌರವವನ್ನು ಕಡಿಮೆ ಆಗ್ಲಿಕ್ಕೆ ಹೋಯ್ತು. ಇದು ಅತಿ ಕೆಲವೇ ಜನರಲ್ಲಿ ಇಂಥದ್ದಿರುತ್ತೆ. ಅಂಥ ರೂಪದಲ್ಲಿ darshan ಈ ಒಂದು ಕೆಲಸವನ್ನ ಮಾಡಿದ್ದಾರೆ ಅಂತ ನನ್ನ ಅಭಿಪ್ರಾಯ. ಯಾಕೆಂದ್ರೆ ಅವರ ಹಲವಾರು ಘಟನೆಗಳನ್ನ ನಾವು ನೋಡಿದ್ದೇವೆ. ಈಗ ಅವ್ರ ಹೆಂಡತಿಗೆ ಈ ಹಿಂದೆ ಹೊಡೆದದ್ದ ಘಟನೆ ವಿಜಯಲಕ್ಷ್ಮಿಗೆ, ಆಮೇಲೆ ಅವರ ತೋಟದಲ್ಲಿ ಕೆಲಸ ಮಾಡಿದಂಥವ್ರದ್ದು ಇತ್ತೀಚೆಗೆ ಬೆಳಕಿಗೆ ಬಂದ ಪ್ರಕಾರ ನಾಯಿಗಳನ್ನ ಚೂ ಬಿಟ್ಟಂತ ವಿಚಾರ, ಹಾಗೂ ಈ renukaswamy ದ ಬಗ್ಗೆ ನಾವು ತಗೊಂಡಾಗ್ಲು ಅಥವಾ ಆನೇಕಲ್ ತೋಟದಲ್ಲಿ ಅವ್ರ ಮ್ಯಾನೇಜರ್ಗಾದಂಥ ಒಂದು ದುರಂತ, ಇದು ಏನೇ ಇದ್ಕೊಳ್ಳಿ, ನನ್ನ ಉದ್ದೇಶ ಅಂದ್ರೆ darshan ಬಗ್ಗೆ ಹೇಳ್ಬೇಕಾದ ಏನಂದ್ರೆ, darshan ಒಬ್ಬ ಕೊಲೆಗಾರನಲ್ಲ. ಕೊಲೆ ಮಾಡ್ಬೇಕನ್ನೋ ಉದ್ದೇಶ ಇಟ್ಕೊಂಡು ಯಾರು ಕೊಲೆ ಮಾಡಿರೋದಿಲ್ಲ. ಇಲ್ಲಿ ಅಹಂ, ಯಾವಾಗ ಅಹಂ ಏನ್ ತಿಳಿದ್ರು ಅವರಂದ್ರೆ ಸಿನಿಮಾ ಮತ್ತು ಜೀವನ ಎರಡು ಒಂದೇ ಅಂತ ಭಾವಿಸ್ತಾ darshan.
ಹ್ಮ್. ಓಕೆ.
ಇಲ್ಲ ಅಂದಿದ್ರೆ ಅವರೆಲ್ಲ ಅಲ್ಲಿ ಹೋದ್ರು ಯಾವಾಗ ಜನ ಜೈಕಾರ ಆಗ್ತಿರ್ತಾರೆ, ಸ್ನೇಹಿತರು ಹೋ ಅಂತಾರೆ, ಅವೆಲ್ಲರ ಮಧ್ಯೆ darshan ಮೂಕನಾಗಿ ಹೋಗಿದ್ದ. ಆತ ಒಬ್ಬ ಮೂಕ ಪ್ರಾಣಿ ಅಂತಾಗಿದ್ದಾನೆ ಅಂತ ನನ್ನ ಭಾವನೆ.
ಹ್ಮ್.
renukaswamy ಇರೋವನು ಅವನಿರ್ತಕ್ಕಂಥ chitradurga, ಇವರಿರೋದು ಬೆಂಗಳೂರು. ಆತನ ಎರಡನೇ ಪತ್ನಿಗೆ ಆತ ಏನೋ ಒಂದು ರೂಪದಲ್ಲಿ ಒಂದು ಅಶ್ಲೀಲ ಮೆಸೇಜ್ ಕಳಿಸ್ತಾ ಅನ್ನೋ ಉದ್ದೇಶಕ್ಕೋಸ್ಕರ ಕಾನೂನುಗಳಿದ್ದು, ಕೇವಲ darshan ಅಲ್ಲ, ಯಾರೋ ಒಬ್ಬ ಅವ್ರ ಮ್ಯಾನೇಜರ್ ಕೂಡ ಸ್ಟೇಷನ್ ಅಲ್ಲಿ ಒಂದು ಮಾತು ಹೇಳಿದ್ರು ಅವ್ರಿಗೆ ಶಿಕ್ಷೆ ಕೊಡ್ತಾ ಇದ್ರು. ಈಗ 19 ಜನನು ಕೂಡ ಈಗ ಬಂಧಿಸಿದ್ದಾರೆ ಪೊಲೀಸ್ನವರು. ಒಬ್ಬನಿಗಾದ್ರು ಜ್ಞಾನ ಇರ್ಲಿಲ್ವಾ? ಏನಾದ್ರು ಆದ್ರೆ ಈ ತರ ಆಗ್ಬಹುದು, ನೀವು ಬಂಧಿಸಿ ಕರ್ಕೊಂಡ್ ಬರೋದೇ ಅಪರಾಧ ಅಂತ ಕಾನೂನಿನಲ್ಲಿರುವಾಗ ಇಷ್ಟೆಲ್ಲ ಯಾಕಪ್ಪ ಮಾಡ್ಬೇಕು?
ಹ್ಮ್. ಹೌದು.
ಯಾಕಂದ್ರೆ ಬಂದವನ್ನ ನೀನು ವಾಪಸ್ ಕಳಿಸಿದ್ರು ಅದು ಕಾನೂನಿಗೆ ಅಪರಾಧ, ಅಥವಾ ಇಲ್ಲಿ ಬಂದವನ್ ಸತ್ತೋದ್ರು ಕೂಡ ಅಪರಾಧ ಅಂತ ಒಬ್ಬ ವ್ಯಕ್ತಿನೂ ಅದನ್ನ ಹೇಳಿಲ್ಲ ಅಂತ ಹೇಳೋದೇ ಇದೊಂದು ದೊಡ್ಡ ಒಂದು ಅಂದ್ರೆ ನಿಗೂಢವಾದ ಪ್ರಶ್ನೆ ಆಗಿದೆ.
ಹ್ಮ್.
ಎಲ್ಲರೂ ಅವರೇ, ಎಲ್ಲರಿಗೂ ಜೈಕಾರ. ಏನು darshan ಅಂದ್ರೆ ಜೈ ಜೈ ಜೈ. ಇಲ್ಲೇನಂದ್ರೆ ಮದ್ಯಪಾನ ಮತ್ತೆ ಹಣ ಹಾಗೂ ಹೆಣ್ಣು ಒನ್ನು ಮುನ್ನು ಅವ್ರನ್ನ ಸುತ್ಕೊಂಡ್ಬಿಟ್ಟು ದಿನನಿತ್ಯ ಗಿರಿಕಿ ಹೊಡಿತಾ ಇದೆ ಆತನ ತಲೆನಲ್ಲಿ. ಹಾಗಾಗಿ ಆತನಿಗೆ ಸಮಾಜ ಅಂದ್ರೆ ಏನು, ಕುಟುಂಬ ಎಂದರೇನು ಅನ್ನೋದ್ರ ಮೇಲ್ಪಟ್ಟು ಹೋಗಿದ್ದಾರೆ ಅಂತ ನಮ್ಮ ಭಾವನೆ. ಹಾಗಾಗಿ darshan ಯಾರೇ ಇದ್ಕೊಳ್ಳಿ, darshan ಇರ್ಲಿ, ಅವನ ಪರವಾಗಿ ಇನ್ನೊಬ್ಬ ಇರ್ಲಿ, ಯಾರು ಕೂಡ ಕೊಲೆ ಮಾಡ್ಬೇಕನ್ನೋ ಉದ್ದೇಶ ಇಟ್ಕೊಂಡು ಕೊಲೆ ಮಾಡಲ್ಲ. ಅಚಾತುರ್ಯ ಘಟನೆಗಳಿಂಥವಾಗ್ತವೆ. ಅದಕ್ಕೆ ವಿಕಾಸತೆ ಇರಬೇಕು, ಜ್ಞಾನ ಇರಬೇಕು. ನಾನು ಸಮಾಜದಲ್ಲಿದ್ದೀನಿ, ಮನುಷ್ಯ, ನಾನು ಮನುಷ್ಯ ಸಮಾಜ ಜೀವಿ. ಅವನು ಸಮಾಜದಲ್ಲೇ ಬದುಕಬೇಕು. ಅವನು ಸಮಾಜದಲ್ಲಿ ಬದುಕಲಿಲ್ಲ ಅಂದ್ರೆ ಅವನು ದೇವರಾಗ್ಬೇಕು, ಇಲ್ಲ ದೆವ್ವ ಆಗ್ಬೇಕು. ಈಗ ಸಮಾಜದಲ್ಲಿ ಇಲ್ಲ ಅಂದ್ರೆ ಈಗ ಜೈಲ್ ಪಾಲು ಸೇರ್ತಾರೆ. ಆದ್ರಿಂದ ವಿಕಾಸತೆ ಅತಿ ಮುಖ್ಯ. ಸಮಾಜದಲ್ಲಿ ತಂದೆ ತಾಯಿಗಳು ಕೂಡ ಸರಿಯಾಗಿ ತಿದ್ದಬೇಕು ಅನ್ನೋದು ಅದಕ್ಕೆ. ಆದ್ರಿಂದ ಹಣ ಎಷ್ಟೇ ಇಟ್ಕೊಳ್ಳಿ, ಶ್ರೀಮಂತ ಎಷ್ಟೇ ಇರಲಿ, ಅವನು ತಗ್ಗಿ ಬೊಗ್ಗಿ ನಡಿಬೇಕು ಅಂತ ಹಿರಿಯರು ಹೇಳ್ತಾರೆ. ಅದಕ್ಕೆ ತಗ್ಗಿ ಬೊಗ್ಗಿ ನಡೆಯೋದು ಪ್ರತಿಯೊಬ್ಬ ಪ್ರಜೆಗೂ ಕಲಿಸ್ಬೇಕು. ಈಗ ಉದಾಹರಣೆಯಾಗಿ darshanಗೆ ಹೇಳ್ಬೇಕು ಜನಗಳಿಗೆ, ನೋಡಯ್ಯ ಕೆಟ್ಟ ಬುದ್ಧಿ ಕೆಟ್ಟದ್ದು ಮಾಡಿದ್ರೆ darshan ತರ ಈ ತರ ಸಮಸ್ಯೆಗಳು ಅನುಭವಿಸ್ತೀಯ ಅಂತೇಳಿ. ಸೊ ನಾವು ನ್ಯಾಯಾಲಯದಲ್ಲಿದೆ ಅದು, ನಾವು ಕೇವಲ ಮಾಧ್ಯಮಗಳ ಮೂಲಕ ಕೇಳಿ ಕೇಳಿ darshan ಅಪರಾಧಿ ಅಂತ ಹೇಳ್ತಕ್ಕಂಥ ವ್ಯಕ್ತಿಗಳು ನಾವಲ್ಲ. ಅಲ್ಲಿ ಏನ್ ನಡೆದಿರುತ್ತೆ ಅಂತಿಮವಾಗಿ ನ್ಯಾಯಾಲಯ will take decision. ಆದ್ರೆ ಅಲ್ಲಿ ನಡೆದಿರೋದೇನು ಕರ್ಕೊಂಡ್ ಬಾ ಅಂತ ಹೇಳಿದಾರದು ಮಹಾ ತಪ್ಪು. ಇಲ್ಲಿ ಏನೇನಾಗಿದೆಯೋ ಅದು ಕೂಡ ಎರಡನೇ ತಪ್ಪು. ಅದರಿಂದ ಇಂಥ ಘಟನೆಗಳು ಸಮಾಜದಲ್ಲಿ ಮರುಕಳಿಸಬಾರ್ದು. ಉತ್ತಮವಾಗಿದಂಥ ಮೇರು ನಟರು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಒಂದು ಎಕ್ಸಾಂಪಲ್ ಆಗಿ ಏನಿದ್ದಾರೆ ಪುಣ್ಯಾತ್ಮ, ಅವರು ಭಾರತಕ್ಕೆಲ್ಲ ಇಡೀ ವಿಶ್ವಕ್ಕೆ ಆ ಮೇರು ನಟನಾಗಿ ಇವತ್ತು ಕೂಡ ಸಮಾಜಕ್ಕೆ ಒಂದು ನಿದರ್ಶನವಾಗಿದ್ದಾರೆ. ಆತ ತೆಗೆದ ಬಂಗಾರದ ಮನುಷ್ಯ ಚಿತ್ರಕ್ಕೆ ನಗರಗಳಿಂದ ಹಳ್ಳಿಗಳಿಗೆ ಹೋಗಿ ವ್ಯವಸಾಯ ಮಾಡಿಕೊಂಡು ಸಮೃದ್ಧಿಯಾಗಿ ಬದುಕಿದ್ದಾರೆ. ಅಂತ ನಿದರ್ಶನವಾದಂಥ ಪುಣ್ಯಾತ್ಮರು ನಮ್ಮದೇ ನಾಡಲ್ಲಿ ಹುಟ್ಟಿದ್ದಾರೆ. ಅವ್ರನ್ನೆಲ್ಲ ಮಾದರಿಯಾಗಿರ್ಬೇಕಿತ್ತು. darshan ಎಲ್ಲೋ ಎಡವಿದ್ದಾರೆ ಅಂತೇಳಿ ನಾನು ಭಾವಿಸ್ತೇನೆ. ಇಷ್ಟೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.